Welcome to my YouTube channel. Hi friends, hello, welcome to my new blog. ಎಲ್ಲ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದಂತೂ ಮರಿಬೇಡಿ. ಆ್ಯಂಡ್ ಇದು ಬಂದ್ಬಿಟ್ಟು ಇಪ್ಪತ್ತೊಂದನೇ ತಾರೀಕುದು ಶುಕ್ರವಾರ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಇವತ್ತು ನಾನು ಊರಿಂದ ಬಂದಿದ್ದು ಕಾಟೇರಮ್ಮ ಟೆಂಪಲ್ಗೆ ಹೋಗಿದ್ವಿ. ಸೊ ಇಲ್ಲಿಂದ ನಮಗೆ ದೂರನೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆದರೆ ನನ್ನ ತಂಗಿಗೆ ಅಂದರೆ ನಮ್ಮ ಮಾವನ ಮಗಳಿಗೆ ಪ್ರಮೋಷನ್ ಬಂದಿತ್ತು. ಸೊ ಅದಕ್ಕೋಸ್ಕರ ಹೋಗಿದ್ದು. ಫಸ್ಟ್ ಟೈಮ್ ಹೋಗಿದ್ದು ಆ ದೇವಸ್ಥಾನಕ್ಕೂ ಕೂಡ. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಮತ್ತು ಅಲ್ಲಿ ಕೆಲವು ಇನ್ಸ್ಟಾ ಕ್ರಿಯೇಟರ್ಸ್ ಕೂಡ ಬಂದಿದ್ದರು. ಯಾರ್ಯಾರು ಬಂದಿದ್ರು ಅಂತ ನಿಮಗೂ ಗೊತ್ತಾಗುತ್ತೆ. ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಜನ ಜಾಸ್ತಿ ಇರ್ತಾರೆ ಅಂದ್ರೆ ಥರ್ಸ್ಡೇ ಮತ್ತೆ ಇನ್ನೊಂದು ದಿನ ಯಾವುದು?
ಇವರು ಕೂಡ ಇನ್ಸ್ಟಾ ಕ್ರಿಯೇಟರ್ಸ್ ಮತ್ತು ಯೂಟ್ಯೂಬ್ ಕ್ರಿಯೇಟರ್ಸ್. ಸೊ ಇವರು ಕೂಡ ಅವತ್ತು ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದರು. ಇನ್ನೂ ಸಾಕಷ್ಟು ಜನ ಇನ್ಸ್ಟಾ ಕ್ರಿಯೇಟರ್ಸ್ ಬಂದಿದ್ದರು. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಯೂಟ್ಯೂಬು ಮತ್ತು ಇನ್ಸ್ಟಾ ನೋಡೋರಿಗೆ ಇವರೆಲ್ಲ ಯಾರು ಅಂತ. ಮೆನ್ಷನ್ ಮಾಡಿದ್ದೀನಿ ನೋಡಿ ನೀವು.
ಇವರೇ ಪರವಾಗಿಲ್ಲ,
ಅಂದ್ರೆ ಮಾತಾಡಕ್ ಒಂದ್ ಸ್ವಲ್ಪ ಮುಜುಗರ ಇಲ್ಲೇ ವಾಯ್ಸ್ ಕೊಡಕ್ಕೆ.
ನಿಂತವ್ರು ನಾವೇ ಒಳಗೆ ಹೋಗಿ.
ಎಲ್ಲೋದ್ಲು ಅಂತ ನಾವು ಅಲ್ಕ ನನ್ನ ಫೋನ್ ಅಷ್ಟು ಇದ್ದಲ್ಲ.
ದೇವ್ರ ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು. ನಾವು ಕ್ಯೂವಲ್ಲಿ ಏನು ನಿಂತ್ಕೊಳ್ಳಿಲ್ಲ, ಡೈರೆಕ್ಟ್ ದರ್ಶನಕ್ಕೆ ಹೋದ್ವಿ. ದೇವ್ರ ದರ್ಶನ ಮಾಡ್ಕೊ ಬಂದು ಈಗ ನಮ್ಮ ತಂಗಿ ಆಚೆ ಕಡೆ ವಿಡಿಯೋನ ಮಾಡ್ಕೋತಾ ಇದ್ಲು. ಈಗ ಜನ್ರೇಷನ್ ಹೆಂಗ್ ಆಗೋಗೈತೆ ಅಂದರೆ, ದೇವಸ್ಥಾನದಕ್ಕಿದ್ದಕ್ಕೂ ಅವರೇ ಪ್ರಮೋಷನ್ ಮಾಡಿಸ್ಕೋತಾರೆ ಕರೆಸ್ಕೊಂಡು. ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗಿತ್ತು. ಬೇರೆಯವರೆಲ್ಲ ವಿಡಿಯೋ ಮಾಡಿ ಹಾಕುವಾಗ ಏನೋ ಅವರೇ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ. ಬಟ್ ಅವರಾಗಿದ್ದವರೇ ಕರೆಸ್ಕೊಂಡು ಪ್ರಮೋಷನ್ ದೇವಸ್ಥಾನದ್ದು ಕೂಡ ಮಾಡಿಸ್ಕೋತಾರೆ ಅಂತ ಫಸ್ಟ್ ಟೈಮ್ ನಾನು ನನ್ನ ಕಣ್ಣಾರೆ ನೋಡಿದಿತ್ತು.
ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾವು ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಸಮ್ ಏಯ್ಟ್ ತರ್ಟಿ ಆಗೋಗಿತ್ತು. ನಾವು ಊರಿಂದ ಬಂದು ಫ್ರೆಶ್ ಅಪ್ ಆಗಿ ಅಲ್ಲಿ ಹೋಗಿ ಎಲ್ಲ ಮಾಡೋ ಅಷ್ಟರಲ್ಲಿ ರಿಟರ್ನ್ ನಾವು ಮನೆಗೆ ಬಂದಿದ್ದು ಏಯ್ಟ್ ಓ ಕ್ಲಾಕ್ ಆಗಿತ್ತು. ಅದಕ್ಕೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಎಲ್ಲರಿಗೂ ಕೂಡ ನಮಸ್ಕಾರ.